krpete ತಾಲೂಕಿನ ಬನ್ನೇನಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಮುಖಂಡ ಶ್ರೀನಿವಾಸ್ ಅವರ ತೋಟದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸೀಳನೆರೆ ಅಂಬರೀಶ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿದ ಅಭಿಮಾನಿಗಳು ಮಾಜಿ ಸಚಿವ ನಾರಾಯಣಗೌಡ ಅವರ ನಡೆ ಹಾಗೂ ಬಿಜೆಪಿ ಜೆಡಿಎಸ್ ಆಪ್ತಮಿತ್ರ ಮೈತ್ರಿಯನ್ನು ವಿರೋಧಿಸಿ ತಾಲೂಕಿನ ಸಮಗ್ರವಾದ ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ನಿರ್ಧಾರವನ್ನು ಕೈಗೊಂಡರು. ಕೆಆರ್ಪೇಟೆಯಲ್ಲಿ ನಡೆಯಲಿರುವ ಮಾಜಿ ಸ್ಪೀಕರ್ ಕೃಷ್ಣ ಅಭಿಮಾನಿಗಳ ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರು ಭಾಗವಹಿಸ್ತಾ ಇದ್ದು, ಸಚಿವರ ಸಮಕ್ಷಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸೀಳನೆರೆ ಅಂಬರೀಶ್ ಹಾಗೂ ಮನ್ಮುಲ್ ಮಾಜಿ ಅಧ್ಯಕ್ಷ ಚೆನ್ನಿಂಗೇಗೌಡ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷ ಗೋಡೆ ಹೊಸಳ್ಳಿ ಜವರಾಯಿಗೌಡ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಬೋಕನ್ಕೆರೆ ಜವರಾಯಿಗೌಡ, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ವಿಠಲಾಪುರ ಹರೀಶ್, ಆಗಲಯ ಮಹಡಿ ಮನೆ ಮಂಜೇಗೌಡ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಭಾಗವಹಿಸಲಿದ್ದಾರೆ ಹಾಗೂ ಪಕ್ಷಕ್ಕೆ ಸೇರ್ಪಡೆಯಾಗಲಿದ್ದಾರೆ ಅಂತ ಅಂಬರೀಶ್ ಅವರು ತಿಳಿಸಿದರು. ಇನ್ನು ಅವರ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಇನ್ನು ಮಾಜಿ ಸಚಿವ ನಾರಾಯಣಗೌಡ ಅವರಿಗೆ ಮಾಜಿ ಪ್ರಧಾನಿ ದೇವೇಗೌಡರ ಮನೆಯವರು ನೀಡಿದ ಕಿರುಕುಳ ಹಾಗೂ ಮಾನಸಿಕ ಹಿಂಸೆಯನ್ನು ಹತ್ತಿರದಿಂದ ಕಂಡಿದ್ದೇನೆ ಅಂತ ಹೇಳಿದರು. ಇನ್ನು ಕೃಷ್ಣ ಅಭಿಮಾನಿಗಳ ಸಭೆಯಲ್ಲಿ ಮುಖಂಡರಾದ ಗೋಡೆ ಹೊಸಹಳ್ಳಿ ಜವರಾಯಗೌಡ, ಹೈಚನಹಳ್ಳಿ ಶಿವಣ್ಣ, ಸೀಳನೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಯುವರಾಜ್, ಪುರಸಭೆ ಸದಸ್ಯರಾದ ಶುಭಾ ಗಿರೀಶ್, ಶೋಭಾ ದಿನೇಶ್, ಮಾಜಿ ಶಾಸಕ ಎಂ ಪುಟ್ಟಸ್ವಾಮಿ ಗೌಡರ ಪುತ್ರ ಪ್ರವೀಣ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಸೋಮಶೇಖರ್, ಪರಮೇಶ್ ಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ರಾಮೇಗೌಡ ಸೇರಿದಂತೆ ನೂರಾರು ಜನರು ಹಾಗೂ ಮುಖಂಡರುಗಳು ಭಾಗವಹಿಸಿದರು.
ಕಾಂಗ್ರೆಸ್ ಅಲ್ಲೇ ಉಳ್ಕೊಳ್ಳೋದು, ಅಲ್ಲಿ ನಮ್ಮ ಸ್ಥಾನಮಾನ ಏನದು ಹೇಳಿ ಹೋಗಿ. ನನ್ನ ಜೊತೆ ಬಂದ್ರಲ್ಲ MLA ಆಗಿ ನಾನು ಅವ್ರು ಹಿಂಗೂ ಕುತ್ಕೊಂಡು ಅಣ್ಣ ಅದೊಂದು ಫೋನ್ ಮಾಡೋಣ ಅಂದ್ರೆ ನನ್ನ ಗೌರವ ಏನಾಗ್ಬೋದು ಹೇಳಿ, ಅದ್ರ ಬದಲು ಬೇಡ ರಾಜಕಾರಣ, ಇಲ್ಲೇ ಕ್ಲೋಸ್ ಮಾಡ್ಬಿಡೋದು. ಇಲ್ಲ ಮಾಡೋಣ ಅಂದ್ರೆ ನನ್ನ ವೈಯಕ್ತಿಕ ಏನು ನನಗೆಲ್ಲ, ನನ್ನ ಮಕ್ಕಳಲ್ಲಿ ಮೆಡಿಕಲ್ ಮುಗಿಸ್ಕೊಟ್ಟವ್ರಣ್ಣ, ನಾನೇನು ಜಂಪಕ್ಕೆ ಬೇಕಂತಲ್ಲ, ಇನ್ನೇನೋ PG ಒಂದು ಹಂತಕ್ಕೆ ಹೋಗ್ಬೇಕು, ಇಲ್ಲ ಇದರಲ್ಲೇ ಬದುಕ್ತೀನಿ ಅಂದ್ರೆ ಅವ್ರು ಬದುಕ್ತಾರೆ. ಈಗ ಹೋಗೋಣ ಮುಂದರ್ದಿ ಆಯ್ತು, ಎಲ್ಲೋ ಹೇಳಿ ಹೋಲಿ, ಅವ್ರು ಗೌಡ್ರು ಚಲುವರಾಯಸ್ವಾಮಿ ಬೇಡಿ, ಬೇರೆ ಪಕ್ಷ ಹೇಳಿ ಹೋಲಿ, ಯಾವ ಪಕ್ಷದಲ್ಲಿ ಹೋಗೋಣ ಹೇಳಿ. ನಾವು ಹೇಳ್ಬಿಟ್ಟು ನಾವೇನು ದಿಕ್ಕು ತಪ್ಪಿಸ್ಬೇಕು, ಏನೋ ಮಾಟ ಮಂತ್ರ ಮಾಡಬೇಕು, ಏನೋ ಭಾವನಾತ್ಮಕ ಮಾತಾಡೋಕ್ಕೂ ನಾನು ಕರ್ದಿಲ್ಲ ಅಣ್ಣ. ಬೇಡ ಅಂದ್ರೆ ಇಲ್ಲ ಕ್ಲೋಸ್ ಮಾಡ್ಕೋಬೋದು. ನಮ್ಮನೆ ತಕ್ಕ ಬರೋರು ಇಲ್ಲ, ನಮ್ಗೆ ಯಾವ್ದಾದ್ರು ಫೋನ್ ಮಾಡೋರು ಕಡಿಮೆ ಆಯ್ತದೆ. ನನಗೆ ಅಣ್ಣ ಮೈಸೂರಿಗೆ ಹೋಗ್ತೀನಿ ಬರ್ತೀನಿ, ಸಣ್ಣ ಪುಟ್ಟ ನಂದೇ ಆ ವ್ಯವಹಾರ ಅದೇ ಮಾಡ್ಕೊತೀನಿ, ಜೀವನ ಮಾಡ್ತೀನಿ. ನನಗೆ ನನ್ನ ವೈದ್ಯಕೀಯ ಅಂತ ಇಲ್ಲ. ನಮ್ಮ ಜೊತೆ ಎಷ್ಟು ವರ್ಷ ಇದ್ದಿರಲ್ಲ, ನಮ್ಮ ಕೈಲಾರ್ದು ಏನು ಮಾಡೋಕ್ಕಾಗದ್ರು ಅಟ್ಲೀಸ್ಟ್ ಒಂದು ಫೋನ್ ಮಾಡೋದು ಏನು ನಾವು ನಿಮ್ಮ ಮನೆಗೆ ಹತ್ತಿರಾಗಿ ತಂದು ಕೊಡೋಕ್ಕಾಯ್ತದ? ಯಾರು ಕೊಟ್ರೆ ನಿಮಗೆ ಇಲ್ಲ 10,000 ದುಡ್ಡು ಕೊಡೋಕ್ಕಾಯ್ತದ? ಬೇಡ ಅಂದರೆ ಇವತ್ತೇ ಕ್ಲೋಸ್ ಮಾಡೋದಣ್ಣ. ಹಿಂದೆ ಮುಂದೆ ಮಾತಾಡೋದು, ಇವತ್ತು ಬರೋದು, ಇಲ್ಲಿ ಹೇಳೋದು, ನಾಳೆಗೆ ಇನ್ನೊಂದು ಹೇಳೋದು, ಅದು ಇಲ್ಲೇ ಕ್ಲೋಸ್ ಮಾಡೋಣ. ನಮಗೂ ಅಣ್ಣ ನಿಮ್ಗಿಂತ ಹೆಚ್ಚಾಗಿ ದೊಡ್ಡ ದೊಡ್ಡ ನಾಯಕರು ಪಾಪ ಅವ್ರ ಹೆಸರು ಹೇಳೋದಿಲ್ಲ, ಎಲ್ಲ ಫೋನ್ ಮಾಡ್ತಾವ್ರೆ. 26 ಗಂಟೆ ಮಾಡ್ತಾರೆ. 26 ಮೇಲೆ ನಾನು ಒಬ್ಬನೇ ಹೋದ್ರು ನನಗೆ ಯಾರು ಮಾತಾಡ್ಸಲ್ಲ.
ನಾನು ದೊಡ್ಡ ಸಂಖ್ಯೆಯಲ್ಲಿ ಕರಿಬೇಕಲ್ಲ. ಈಗ ಅಲ್ಲಿ ಎರಡು ಒಬ್ಳಿದ್ದು 3 ಗಂಟೆ ಕರೆಯೋಣ ಅಂದರು, ಮಧ್ಯಾಹ್ನ ಕರ್ಕೊಳ್ಳೋಣ ಅಂತ ಹೇಳಿದ್ರು. ನಾವು ಇದು ಈ ಕರಿತಾರೋ ಸಭೆ ನಾರಾಯಣಗೌಡರು ವಿರುದ್ಧವಾಗುವಲ್ಲ, ಇನ್ನೊಬ್ರು ವಿರುದ್ಧವಾಗಲ್ಲ. ನನ್ನ ಅಭಿಪ್ರಾಯ, ನನ್ಗೇನು ಗೌರವ ಕೊಟ್ಟು ಇವತ್ತು ಕಿಕ್ಕೇರಿ ಬರೋ ಅವಶ್ಯಕತೆ ಐತಾ? ಕಿಕ್ಕೇರಿಂದ 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ಹಿಂದೆ ಏನು ನಮ್ಮ ಹತ್ರ ಏನು 1 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರಾ? ಅಲ್ಲಿಂದ ಕರ್ಕೊಂಡು ಅವ್ರು ತೀರ್ಮಾನ ಮಾಡ್ಕೊಂಡು ಅವ್ರು ಎಲ್ಲರಿಗೂ ಹೇಳ್ಕೊಂಡು ಇಡೀ ನನ್ನ ಪಂಚಾಯತಿಲಿ ಒಬ್ರಿಗೂ ನಾನು ಫೋನ್ ಮಾಡಿಲ್ಲ. ಒಬ್ಬರೇ ಒಬ್ರಿಗೆ ಹೇಳಪ್ಪ ಹಿಂಗೈತೆ ಅಂತ. ನಾನು ಜನ ಕರೆಸಿ ಇದು ಮಾಡಿ ಏನೋ ಅವಶ್ಯಕತೆ ಇಲ್ಲ. ನನಗೆ ನೀವು ಇಲ್ಲೇ ಹೇಳಿ ಅಣ್ಣ, ಬೇಡ ಅಂದರೆ ಕ್ಲೋಸ್ ಮಾಡ್ಕೊಳ್ಳೋಣ, ಇಲ್ಲ ಈ ಪಕ್ಷದಲ್ಲಿ ಹೋಗೋಣ ಹೋಗೋಣ. ಏನು ನನಗೆ ಏನು ಅವಶ್ಯಕತೆ ಇಲ್ಲ ಅಣ್ಣ. ಇದು ಈಗ ಹೋದ ತಕ್ಷಣ ಲಿಫ್ಟ್ ಇರಿಗೇಷನ್ ದುಡ್ಡು ಹಾಕ್ಬಿಡ್ತಾರೆ ಮಾಡ್ಬಿಡ್ತಾರೆ ಅಂತ ಹೇಳಿ ನಿಮ್ಮ ಹತ್ರ ನಾನು ಓಟ್ ಹಾಕ್ಸ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ. ನಾನು ನಾರಾಯಣಗೌಡರು ಮಾಡಿಕೊಟ್ಟವ್ರೆ, ಇಲ್ಲ ಅವ್ರು ಇನ್ನೂ 10 ವರ್ಷಕ್ಕೆ ಆಯ್ತದೋ 8 ವರ್ಷಕ್ಕೆ ಆಗ್ತದೋ ಆಗಲಿ, ಇಲ್ಲ ಆಗಲಿಲ್ಲ ಬೊಂಕೇರಿ ಹೋಬಳಿಗೆ ನಿಂತ್ಕೊತದ ನಿಂತ್ಕೊಳ್ಳಿ, ನಾನು ಅದಕ್ಕೂ ಏನು ಬೇಜಾರಿಲ್ಲ. ಹಂಗೆ ಹೇಳ್ಬಿಟ್ಟು ನೀವು ನಮ್ಮ ಜೊತೆ ಬನ್ನಿ ಅಂತೂ ನಾನು ಕರೀತಾ ಇಲ್ಲ. ನೀವು ತೀರ್ಮಾನ ಮಾಡಿ, ಇಲ್ಲ ಮಾಡೋಣ ರಾಜಕಾರಣವ, ಇಲ್ಲ ಕ್ಲೋಸ್ ಮಾಡೋದು, ಎರಡಕ್ಕೆ ಕರೆದಿರೋದು ಇವತ್ತು. ಇನ್ನೂ ಅಲ್ಲಿ ಎರಡು ಹೋಬ್ಳಿದು ಅಲ್ಲಿ ಕರ್ಕೊಳ್ಳೋಣ ಅಂತ ಹೇಳೋರೆ, ಕಸ್ಬದೇ ಕರಿತೇನೆ. ಏನೇ ನನ್ನ ಅಭಿಮಾನಕ್ಕೆ ನೀವು ಬಂದವ್ರೆ ಅಂತಲ್ಲ, ಎಲ್ಲ ಕೃಷ್ಣವ್ರ ಜೊತೆ ಇದ್ದರು, ಎಲ್ಲರ ಅಭಿಮಾನಕ್ಕೆ ನೀವು ಬಂದಿರೋದು. ನಾನೇ ಸ್ವಂತ ಅಭಿಮಾನಿ ಪಡೆ ಕರೆದ್ಬಿಟ್ಟು ನಾಳೆ ಬೆಳಿಗ್ಗೆ ಅಲ್ಲಿ ಚಲುವರಾಯ ಸ್ವಾಮಿ ತಗೋ ಇನ್ನೊಬ್ರು ತಗೋ ನಾನೇ ದುಡ್ಡು ಇಸ್ಕೊಂಡು ಜೀವನ ಮಾಡೋ ಅವಶ್ಯಕತೆಯೂ ಇಲ್ಲ. ನಮ್ಮ ಕೃಷ್ಣ ಅಭಿಮಾನಿಗಳ ಸಂಘದ ಅಧ್ಯಕ್ಷರು, ಹಿರಿಯರು, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಗುಡೇಶ್ವರಿ ಜವರೇಗೌಡ್ರೆ, ಶಿವಣ್ಣರವರೇ, APMC ಮಾಜಿ ಅಧ್ಯಕ್ಷರು ಆತ್ಮೀಯರಾದಂಥ ಶಿವರಾಮಣ್ಣವರೇ, ಗ್ರಾಮ ಪಂಚಾಯತಿ ಸೀಳನೆರೆ ಅಧ್ಯಕ್ಷರಾದಂಥ ಯುವರಾಜ್ ಜಕ್ನಳ್ಳಿರವರೇ, ಗಿರೀಶಣ್ಣರವರೇ, ನಮ್ಮ ದಿನೇಶ್ ಅವರೇ, ಎಲ್ಲ ನಮ್ಮ ಜೊತೆ ಇರುವಂಥ ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ, ಹಿರಿಯರೇ, ಇವತ್ತು ಏನು ಸಭೆ ಕರೆಯೋ ಅವಶ್ಯಕತೆಯೂ ಇರಲಿಲ್ಲ ನಾನು ತಿಳ್ಕೊಂಡಿದ್ದೆ. ನಿನ್ನೆ ಮೊನ್ನೆ ವಾತಾವರಣಗಳನ್ನ ನಾವು ನೋಡ್ದೋ. ನಾನು ಸುಮಾರು 99ರಲ್ಲಿ ಸೀಳನೆರೆ ಹೋಬಳಿಗೆ ಪ್ರಥಮವಾಗಿ ಚುನಾವಣೆಗೆ ಪಾಪೇಗೌಡರು ನಿಂತ್ಕೊಂಡ್ರು. ಏನೋ ಆಕಾಂಕ್ಷಿಗಳ ಪಟ್ಟಿಲಿದ್ದಂಥ ಇನ್ನೆಲ್ಲ ಮುಖಂಡರು, ಒಬ್ಬ ತಿರೋಗೋರು ಅವರು, ರಮೇಶ್ ಅಣ್ಣ ಇರ್ಬೋದು, ರಾಮಚಂದ್ರಣ್ಣ ಇರ್ಬೋದು, ಎಲ್ಲ ಸೇರಿ ನನಗೆ ಹೋರಾಟ ಮಾಡಿದ್ರು. 163 ಓಟಲ್ಲಿ ನಾನು ಸೋತೆ. ಅದಾದಮೇಲೆ ಈ ಹೋಬಳಿ ಎಲ್ಲ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು ಪುಟ್ಟರಾಜಣ್ಣವ್ರನ್ನ, ಅವ್ರ ಪರಿಸ್ಥಿತಿ ನಮ್ಗಿಂತನೂ ಪಾಪ ಅವರು ಸೋತಿ ಅವರು ಕೂಡ ಒಂದು ಸಂಕಷ್ಟದಲ್ಲಿದ್ದರು. ಅವ್ರ ಕೈ ಜೋಡಿಸಿ ನಾನು ಏನು ಮಾಡಿದ್ದೀನಿ ಅಂತ ಅವ್ರ ಆತ್ಮ ಮುಟ್ಕೊಂಡು ಅವರೂ ತಿಳ್ಕೊಂಡವ್ರೆ. ಇಡೀ ಹೋಬ್ಳಿಲಿ ಏನು ಮಾಡಿದೆ ನಾನು ಯಾವ್ಯಾವ ಪಕ್ಷದವ್ರ ಜೊತೆ ಇದ್ದೆ, ಅವ್ರನ್ನ ಹೆಂಗೆ ವಿಶ್ವಾಸ ತಗೊಂಡು ಅವ್ರು ಗೆಲ್ಲೋದು. ಅದ್ರ ಜೊತೆಗೆ ನಾನು ಜಿಲ್ಲಾ ಪಂಚಾಯತಿ 2005ರಲ್ಲಿ ತಿರ್ಗಾ ವರೆವತ್ತು ಮಹಿಳೆ ಗುರುತಲ್ಲಿ ನಿಂತ್ಕೊಂಡೆ. ನನ್ನ ಜೊತೆ 4 ಜನ ತಾಲೂಕು ಪಂಚಾಯತಿ ನಿಂತ್ಕೊಂಡ್ರು. ಇಡೀ ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಹೋಬಳಿ ಎಲ್ಲ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು, ಹಿರಿಯರು ಎಲ್ಲ ಆಶೀರ್ವಾದ ಮಾಡಿ ಎರಡನೇ ಅತಿ ಹೆಚ್ಚು ಮತದಲ್ಲಿ ತಿರ್ಗಾವದಲ್ಲಿ ಒಬ್ಬರು ರಘು ಅಂತ ಗೆದ್ದರು. ಅವ್ರಿಗೂ ನನಗೂ 30 ಓಟ್ ಅಂತರದಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ನನಗೆ ಗೆಲ್ಲಿಸಿ ಆಶೀರ್ವಾದ ಮಾಡಿದ್ರು. ನಾನು ಸೋತರೂ ಕೂಡ 2005ರಿಂದ
ಕಾಂಗ್ರೆಸ್ ಹೋಗೋದು ಎಲ್ಲಾರ್ದು ಒಮ್ಮತದ. ಆಯ್ತು, ನೀವು ಯಾಕ್ರಿ ಮುಂದೆ ಕೂತ್ಕೊಂಡು ಕೆಳಗೆ ಕೈ ಬಿಟ್ಕೊಂಡಿದ್ದೀರಿ?
ಕಾಂಗ್ರೆಸ್ ಸರಿ ಹೋಗ್ಬೇಕಾದ್ರೆ ಹೆಚ್ಚು ನಮ್ಗೆ ಇಂಟ್ರೂ ಕೊಡ್ಬೇಕು ಚಲುವರಾಯಸ್ವಾಮಿ ಅವರು.
ನಿಮ್ ಕೈ ಎತ್ತಕ್ಕಾಗಲ್ವಾ? ಅಲ್ಲಿ ಮೀಡಿಯಾ ಆಗ್ತಾ ಇದೆ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ?
ಯಾಕೆ ನಾವು ಹೇಳ್ತೀವಿ ಕಾಂಗ್ರೆಸ್ ಏನಾಯ್ತು ಅಣ್ಣ, ಎಷ್ಟು ಅನುಭವಿಸ್ತೀವಿ ನಾವು ಕಷ್ಟವಾದ. ಈಗ ಇವತ್ತು ಎಲ್ಲೆಲ್ಲ ಇರ್ಬೇಕಾದ್ರೆ ಎಲ್ಲೆಲ್ಲ ಅವ್ರೆ.
ಈಗ ಸಭೆನ ಬರ್ಖಾಸ್ತ್ ಮಾಡಲಾಗಿದೆ. ಎಲ್ರಿಗೂ ಸಹ ಧನ್ಯವಾದಗಳು. ಈ ಮುಂದಿನ ದಿನಗಳಲ್ಲಿ ಚೆಲುವರಾಯ ಸ್ವಾಮಿಯವರ ನೇತೃತ್ವದಲ್ಲಿ ಸೇರ್ಕೊಳ್ಳುವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಜನ ಕರ್ಕೊಂಡ್ಬಂದು ಭಾಗವಹಿಸ್ಬೇಕು. ಇದು ಜೈ.
ಇಡೀ ನಮ್ಮ ಮೂರು ಹೋಬಳಿಯ ಎಲ್ಲ ನಮ್ಮ ಅಭಿಮಾನಿಗಳು, ನಮ್ಮ ಜೊತೆ ಇದ್ದಂಥ ಸಹಕರಿಸಿದಂಥ ಎಲ್ಲ ಕಾರ್ಯಕರ್ತರುಗಳು ನಮ್ಮ ಜೊತೆ ಸೇರಿ ಇವತ್ತು ಒಂದು ಒಮ್ಮತದ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ನಾವು ಇವತ್ತು ಅವ್ರನ್ನೇ ಕೇಳ್ದೋ, ನಾವು ಇಲ್ಲೇ ಪಕ್ಷದಲ್ಲೇ ಮುಂದುವರಿಯೋಣ, ಇಲ್ಲ ಬೇರೆ ರಾಜಕಾರಣವನ್ನು ನಿವೃತ್ತಿ ಘೋಷಣೆ ಮಾಡ್ಕೊಳ್ಳೋದ ಏನು ಅಂತೇಳಿ ಒಂದು ತೀರ್ಮಾನಕ್ಕೆ ಕರೆದಿದ್ದು. ನಾವು ಕಳೆದ 10 ವರ್ಷದಿಂದ ನಿರಂತರವಾಗಿ JDS ಪಕ್ಷದ ವಿರುದ್ಧವಾಗಿ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ದೀವಿ. ಆದ್ದರಿಂದ ಇಲ್ಲಿ ಸೇರಿದಂಥ ಎಲ್ಲ ಪಕ್ಷದ ಮುಖಂಡರುಗಳು, ಹಿರಿಯರು, ನನ್ನ ಹಿತೈಷಿಗಳು ಎಲ್ಲರೂ ಕೂಡ ನೀವು ರಾಜಕಾರಣ ಮಾಡಬೇಕಾದ್ರೆ ನೀವು ಬೇರೆ ಪಕ್ಷಕ್ಕೆ ಹೋಗಲೇಬೇಕು. ಇಲ್ಲಿ ಇವತ್ತು ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ. BJP ಮತ್ತು JDS ಮೈತ್ರಿಯಾಗಿದೆ. ನಾರಾಯಣಗೌಡರಿಗೆ ಕೊಟ್ಟಂಥ ಕಿರುಕುಳ ಅವ್ರು ಎಂದೆಂದೂ ಮರೆಯೋಕ್ಕಾಗಲ್ಲ. ಆದರೂ ಕೂಡ ಅವ್ರಿಗೆ ಒತ್ತಡವನ್ನು ತಂದು ಇವತ್ತು ಪಕ್ಷದ ಮೈತ್ರಿ ಪಾಲನೆಯನ್ನು ಮಾಡಲಿಕ್ಕೆ ಅವ್ರನ್ನ ಇವತ್ತು ಒಪ್ಪಿಸಿದ್ದಾರೆ. ನಾವು ನಾರಾಯಣಗೌಡರು ನಾವು ತುಂಬ ಆಪ್ತರಾಗಿ ತಾಲೂಕಿನ ಸಾಕಷ್ಟು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಮಾಡಿದ್ದಾರೆ ನಾರಾಯಣಗೌಡರು. ಅವರು ಕೂಡ ಇವತ್ತು ಈ ತೀರ್ಮಾನವನ್ನು ಅವ್ರು ಒಪ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಎಲ್ಲ ಮುಖಂಡರುಗಳು ಈಗ ನೀವು ರಾಜಕಾರಣ ಮಾಡಬೇಕು ಅಂದರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬೇಕು ಅಂತೇಳಿ ಎಲ್ಲರೂ ತೀರ್ಮಾನವನ್ನು ಕೊಟ್ಟಿದ್ದಾರೆ. ನಾನು ಎಲ್ಲ ಹೋಬಳಿಲಿ ನಮ್ಮ ಪಕ್ಷದ ಮುಖಂಡರುಗಳನ್ನ, ನಮ್ಮ ಅಭಿಮಾನಿಗಳನ್ನ, ನಮ್ಮ ಹಿತೈಷಿಗಳನ್ನ ಕರೆದು ಮಾತಾಡಿ ಇನ್ನೆರಡು ಮೂರು ದಿನದೊಳಗೆ ನಾವು ಒಂದು ನಿರ್ಧಾರಕ್ಕೆ ಬರ್ತೇವೆ.
ಅಲ್ಲ, ನಿಮ್ಮ ಮುಂದಿನ ನಡೆ ಏನು ಅಂತ ಅಂದ್ಬಿಟ್ಟು.
ನಾನು ಇನ್ನೂ ಇವತ್ತು 2 ಹೋಬಳಿಯವ್ರನ್ನ ಕರೆದಿದ್ದೀವಿ, ಇನ್ನೂ 3 ಹೋಬಳಿ ಕರೆದು ಇನ್ನೂ 3 ಹೋಬಳಿ ನಾಳೆ ಬೆಳಿಗ್ಗೆ ನಾವು ಕರೆದಿದ್ದೀವಿ. ಅವರು ಎಲ್ಲರೂ ಒಟ್ಟಲ್ಲಿ ಯಾವ ಪಕ್ಷಕ್ಕೆ ಹೋಗ್ಬೇಕು, ಎಲ್ಲಿ ತೀರ್ಮಾನ ತಗೋಬೇಕು ಅನ್ನೋದು ಅವ್ರು ಏನು ಹೇಳ್ತಾರೆ ಆ ಸಭೆ ನಿರ್ಧಾರ ಮಾಡಿ ನಾನು ಮುಂದಿನ 2-3 ದಿನಗಳೊಳಗೆ ಯಾವ ಪಕ್ಷಕ್ಕೂ ಈ ಸಭೆ
ಅಲ್ಲ, ಇವತ್ತಿನ ಸಭೆಯಲ್ಲಿ ಎಲ್ಲ 99 ಭಾಗ ನೀವು ಕಾಂಗ್ರೆಸ್ ಪರ ಹೋಗಬೇಕು, ಚಲುವರಾಯಸ್ವಾಮಿಯವ್ರ ಕೈ ಬಲಪಡಿಸ್ಬೇಕು ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್. ಇನ್ನೂ ನನ್ನ ಅನೇಕ ಅಭಿಮಾನಿಗಳನ್ನ ನಾವು ನಾಳೆನೂ ಕರೆದಿದ್ದೀವಿ. ನಾಳೆ ಅಲ್ಲೂ ಕೂಡ ಇದೇ ಥರ ಅಭಿಪ್ರಾಯ ಬಂದರೆ ನಾವು ಕಾಂಗ್ರೆಸ್ ಸೇರ್ಪಡೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗ್ತದೆ.
ಈಗ ಈ ದಿನ ಬೂಕನಕೆರೆ ಮತ್ತು ಸೀಳ್ನೆರೆ ಭಾಗದ ಎಲ್ಲ ನಮ್ಮ ಕೃಷ್ಣ ಸಾಹೇಬ್ರವರ ಭಾಳ ಹತ್ತಿರದ ಒಂದು ಅವರ ಅನುಯಾಯಿಗಳು ನನ್ನಾದಿಯಾಗಿ ಇಲ್ಲಿ ಒಂದು ನಮ್ಮ BJ Srinivas Banninahalli ಅವ್ರ ತೋಟದಲ್ಲಿ ಸೇರಿಕೊಂಡಿದ್ದು. ನಾವೀಗ ಆಲ್ರೆಡಿ ನಾನು ಈಗಾಗಲೇ ಕಾಂಗ್ರೆಸ್ಸಲ್ಲಿದ್ದೀನಿ. ಈಗಾಗಲೇ ನಾನು ಜಿಲ್ಲಾ ಕಮಿಟಿ ಏನು ಅನುಷ್ಠಾನ ಕಮಿಟಿಯ ಉಪಾಧ್ಯಕ್ಷನೂ ಸಹ ಆಗಿದ್ದೀನಿ ಕಾಂಗ್ರೆಸ್ನಲ್ಲಿ. ಬಟ್ ಇವತ್ತು KR ಪೇಟೆ ತಾಲೂಕಿನ ರಾಜಕೀಯ ವಿದ್ಯಮಾನಗಳನ್ನು ನಾವು ನೋಡಿದಾಗ ಏನಾಗಿದೆ, ಭಾಳ ಇದುವರೆಗೆ ತುಂಬ ಬದ್ಧ ವೈರತ್ವ ಇದ್ದಂಥ ಮಾನ್ಯ ನಮ್ಮ ಮಾಜಿ ಮಂತ್ರಿಗಳಂಥ KC ನಾರಾಯಣಗೌಡರು BJP ಹಾಗೆ JDS ಮೇಲ್ಮಟ್ಟದಲ್ಲಿ ಹೊಂದಾಣಿಕೆ ಆಗಿದ್ದು, ಇವತ್ತು ಅವರು ಹೊಂದಾಣಿಕೆಯಾಗಿ ಹೋಗ್ತಾ ಇರೋದ್ರಿಂದ ಮಾನ್ಯ ಅಂಬರೀಷ್ರವರನ್ನು ನಾವು ಈಗ ಅಲ್ಲಿ ಇರೋದು ಎಷ್ಟು ಒಳ್ಳೆಯದು ಅಥವಾ ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಇಡೀ ಒಂದು ಈ ಎರಡು ಹೋಬಳಿಯ ಎಲ್ಲ ರಾಜಕೀಯ ಒಂದು ಎಲ್ಲ ಕಡೆ ಇರ್ತಕ್ಕಂಥ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಅವ್ರನ್ನ ನಾವು ಒಟ್ಟಾಗಿ ಕೇಳಿದಾಗ, ಇಲ್ಲ ನೀವು ಅಲ್ಲಿ ಹೊಂದಾಣಿಕೆ ಆಗಿದೆ, ಅಲ್ಲಿ ನೀವು ಈಗ ಆಲ್ರೆಡಿ ಇರೋಕ್ಕಾಗಲ್ಲ, ಒಬ್ಬರು ಶಾಸಕರಿದ್ದಾರೆ ಈಗಾಗಲೇ, ನೀವೇ ಕರ್ತದಂಥವ್ರು, ಅಲ್ಲಿ ನೀವು ಕೆಲಸ ಮಾಡೋಕ್ಕಾಗಲ್ಲ, ನೀವು SM ಲಿಂಗಪ್ಪನವರ ಮೊಮ್ಮಗ, ಅದರಿಂದ ನಿಮಗೆ ಮುಂದೆ ರಾಜಕೀಯ ಭವಿಷ್ಯ ಇರೋದ್ರಿಂದ ನೀವು ಪ್ರಸ್ತುತ ಚೆಲುವನಾರಾಯಣ ಸ್ವಾಮಿಯವರು, ಚೆಲುವರಾಯ ಸ್ವಾಮಿಯವ್ರಿಗೆ ಭಾಳ ಹತ್ತಿರದ ಒಬ್ಬ ಆತ್ಮೀಯ ಸ್ನೇಹಿತರಾಗಿದ್ದು ಒಬ್ಬ ಆತ್ಮೀಯರಾಗಿದ್ದೀರಿ. ನೀವು ಕಾಂಗ್ರೆಸ್ನಲ್ಲಿ ಎಲ್ಲರ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರೋದು ಉತ್ತಮ, ನಿಮ್ಮ ರಾಜಕೀಯ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳೋದು ಉತ್ತಮ ಅಂತ ನಾವೆಲ್ಲ ಒಕ್ಕಲಿನಿಂದ ಒಂದು ಅವ್ರನ್ನ ಕೇಳ್ಕೊಂಡಾಗ ಅವರಿಗಾಗಲೇ ಒಮ್ಮತ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇದು ರಾಜಕೀಯ ಹಿತದೃಷ್ಟಿಯಿಂದ, ಈ ತಾಲೂಕಿನ ಹಿತದೃಷ್ಟಿಯಿಂದ ಒಳ್ಳೆಯ ಬೆಳವಣಿಗೆ ಆಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಣ್ಣ. ನಾವು ಈಗ ಕಾಂಗ್ರೆಸ್ನಲ್ಲಿದ್ದೀವಿ. ಮಾನ್ಯ ಕಳೆದ ವಿಧಾನಸಭೆಯಲ್ಲಿ ಇವ್ರಿಗೆ ದೇವರಾಜು ಅವ್ರಿಗೆ ನಾವು ತುಂಬ ಓಡಾಡಿ ನಮ್ಮ ಕೈನಲ್ಲಿ ನಾವು ಭಾಳ ಸಹಾಯ ಮಾಡಿ ಎಲ್ಲ ಇವ್ರಿಗೆ ಚುನಾವಣೆ ಮಾಡಿದ್ದು. ಅದರಂತೆಯೇ ಈಗಾಗಲೇ ನಾನು ಸರ್ಕಾರಿ ಗ್ಯಾರಂಟಿ ಏನು ಸಮಿತಿ ಇದೆ, ಅನುಷ್ಠಾನ ಸಮಿತಿನಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಈ ಜಿಲ್ಲೆಯಲ್ಲಿ ಚೆಲುವನಾರಾಯಣ ಸ್ವಾಮಿಯವರು ಏನು ಉಸ್ತುವಾರಿ ಮಂತ್ರಿಗಳಿದ್ದಾರೆ ಅವ್ರ ಕೈ ಬಲಪಡಿಸಲೇಬೇಕು. ಆಮೇಲೆ ಜೊತೆಗೆ ಸ್ವಾಭಿಮಾನದ ಒಂದು ಕಹಳೆಯನ್ನು ಈ ಜಿಲ್ಲೆಯಲ್ಲಿ ತರಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ.